ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನಾವು ತಿಳಿಸುವ ಈ ಒಂದು ಶಕ್ತಿಶಾಲಿಯಾದ ವಶೀಕರಣ ತಂತ್ರದ ಪ್ರಯೋಗ ಮಾಡುವುದರಿಂದ ಕೇವಲ 15 ನಿಮಿಷದ ಒಳಗಾಗಿ ನಿಮಗೆ ನೀವು ಇಷ್ಟಪಟ್ಟವರಿಂದ ಕರೆ ಬಂದೇ ಬರುತ್ತದೆ. ಹೌದು ವೀಕ್ಷಕರೇ, ಅವರು ನಿಮ್ಮನ್ನು ಬಿಟ್ಟಿರದ ರೀತಿ ನಿಮ್ಮನ್ನು ಇಷ್ಟಪಡಲು ಶುರು ಮಾಡುತ್ತಾರೆ. ನಾವು ತಿಳಿಸಿದಂತೆಯೇ ನೀವು ಈ ವಶೀಕರಣ ತಂತ್ರವನ್ನು ಪ್ರಯೋಗ ಮಾಡಿದ್ದೇ ಆದಲ್ಲಿ ಅವರು ನಿಮ್ಮ ಬಗ್ಗೆಯೇ ಮಾತನಾಡುವ ಹಾಗೆ, ನಿಮ್ಮನ್ನೇ ನೆನೆಯುವಂತೆ ಆಗಿ ಅವರು ಅವರಾಗಿಯೇ ಬಂದು ನಿಮ್ಮನ್ನು ಮಾತನಾಡಿಸುತ್ತಾರೆ. ಈ ಒಂದು ತಂತ್ರವನ್ನು ಒಳ್ಳೆಯ ಉದ್ದೇಶದಿಂದ ಮಾಡಬೇಕಾಗುತ್ತದೆ. ಈ ಒಂದು ತಂತ್ರವನ್ನು ಹೇಗೆ ಮಾಡುವುದು ತಿಳಿಯೋಣ. ವೀಕ್ಷಕರೇ, ಈ ಒಂದು ತಂತ್ರವನ್ನು ಮಾಡಲು ಒಂದು ಬಿಳಿ ಹಾಳೆ, ಒಂದು ಮಾರ್ಕರ್ ಪೆನ್ ಹಾಗೂ 2 ಹಸಿಮೆಣಸಿನಕಾಯಿ ಬೇಕಾಗುತ್ತದೆ. ಈ ಒಂದು ತಂತ್ರವನ್ನು ಯಾವುದೇ ದಿನದಲ್ಲಾದರೂ ಸಹ ಮಾಡಬಹುದಾಗಿದೆ. ಆದರೆ ಶನಿವಾರದ ದಿನ ಅಥವಾ ಮಂಗಳವಾರದ ದಿನ ಮಾಡಿದರೆ ಒಳ್ಳೆಯದು. ವೀಕ್ಷಕರೇ, ಒಂದು ಬಿಳಿ ಹಾಳೆಯ ಮೇಲೆ ನಾವು ತೋರಿಸುತ್ತಿರುವ ಹಾಗೆ 2 ಬಾಕ್ಸ್ ರೀತಿ ಬರೆದು ಒಂದು ಸೈಡ್ನಲ್ಲಿ ನೀವು ವಶ ಮಾಡಬೇಕೆಂದಿರುವವರನ್ನು ನೆನೆಯುತ್ತಾ ಅವರ ಹೆಸರು ಹಾಗೂ ಪ್ಲಸ್ ಚಿಹ್ನೆಯನ್ನು ಬರೆದು ನಿಮ್ಮ ಹೆಸರನ್ನು ಬರೆಯಬೇಕು. ನಂತರ ನಾವು ತಿಳಿಸುವ ಈ ಒಂದು ಮಂತ್ರವನ್ನು ಬರೆಯಬೇಕು. ಶಕ್ತಿಶಾಲಿಯಾದ ಮಂತ್ರ ಹೀಗಿದೆ: ಓಂ ಕಾಮಾಕ್ಷಿ ವಶಂ, ಓಂ ಕಾಮಾಕ್ಷಿ ವಶಂ. ಎರಡೂ ಭಾಗದಲ್ಲೂ ಹಸಿಮೆಣಸಿನಕಾಯಿಯನ್ನು ಇಟ್ಟು ಈ ಒಂದು ಮಂತ್ರವನ್ನು 92 ಬಾರಿ ಪಠಿಸಬೇಕಾಗುತ್ತದೆ. 92 ಬಾರಿ ಪಠಿಸಿದ ನಂತರ ಅದಕ್ಕೆ 7 ಬಾರಿ ಉಫ್ ಎಂದು ಹುರುಬಿ ಅದನ್ನು ಹಾಗೆಯೇ ಮಡಚಿ ತಕ್ಷಣವೇ ಮನೆಯಿಂದ ಹೊರಗೆ ತೆಗೆದುಕೊಂಡು ಹೋಗಿ ಮಣ್ಣಿನಲ್ಲಿ ಹೂತು ಹಾಕಬೇಕು. ಹೀಗೆ ಮಾಡಿದ ನಂತರ ನೀವು ಅಂದುಕೊಂಡಂತೆಯೇ ಅವರು ನಿಮಗೆ ವಶವಾಗಿ ನಿಮ್ಮೊಂದಿಗೆ ಸುಖವಾದ ಜೀವನ ನಡೆಸುತ್ತಾರೆ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಡಿಸ್ಪ್ಲೇ ಮೇಲೆ ಕಾಣುವ ನಂಬರ್ಗೆ ಒಮ್ಮೆ ಕರೆ ಮಾಡಿ ಪರಿಹಾರ ಕಂಡುಕೊಳ್ಳಿ. ಧನ್ಯವಾದಗಳು.